ಅದು ಒಂದು ಹೆಣ್ಣ ಒಂದು ಗಂಡ ಎರಡು ಗೊಂಬೆ ಮಾಡ್ಬೇಕಂತನವ.
ಸೃಷ್ಟಿ ಉತ್ಪತ್ತಿ ಮಾಡ್ಬೇಕಂತ ನಾವು.
ಅದಕ್ಕ ಎಲ್ಲಾ ಮಂತ್ರ ಮಾಡಿ ಕೂತನಿ, ನನ್ನ ಕೈಯಾಗ ಆಗಿಲ್ಲ.
ಆಗಿಲ್ಲ.
ಒಂದು ಹಿಡಿ ಮಣ್ಣು ನೀ ನನಗ ಕೊಟ್ಟೆ ಅಂದ್ರೆ ಎರಡು ಗೊಂಬೆ ಮಾಡಿಡ್ತಾನ ಕೈಲಾಸದಾಗಂದ.
ಹಾ ಹಾ ಹಾ.
ಅವಾಗಂದಳಕಿ ಭುವನೇಶ್ವರಿ, ಜಗದ್ ಬರಿತ ಪರಮಾತ್ಮ, ಜಗ ಆಳವ, ಸೃಷ್ಟಿ ಮಾಡವ, ನನ್ನ ತನಕ ನೀ ಬಂದಿ ಅಂದ್ರ ಕುಡ್ತನ ಮಣ್ಣು ಇಲ್ಲ ಅಂದಿಲ್ಲ, ಮಣ್ಣು ಕುಡ್ತನ ಕರೆ ನಂದೊಂದು ಕರಾರ ಕಂಡೀಷನ್ ಐತಿ ಅಂದಳಕಿ.
ಏನಂತಾಳು? ಹಾ ಹಾ. ಜಗಳ ಹೌದು. ಮಣ್ಣು ಕೊಡ್ತಿಲ್ಲ. ಹಾ.
ಏನು ಕೇಳ್ತಿ ಕೇಳಂದಿವ, ಕಂಡೀಷನ್ ಏನು ಹಾಕ್ತಿ ಹಾಕಂದಾಗ ಅವಾಗಂದ್ರು ಇವ ಅಂದ, ಮಣ್ಣ ಈಗ ನೀ ಕೂಡ ತಾಯಿ ನನಗೆ ಮಣ್ಣು ನಾ ಒಯ್ತನಂದಾಗ ಅವಾಗ ಭುವನೇಶ್ವರಿ ಒಂದು ಮಾತು ಹೇಳ್ಯಾಳ, ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ನನ್ನ ತನಕ ಬಂದಿಯಲ್ಲ ಹಂಗ ನನ್ನ ಮಣ್ಣು ತಂದ ನನಗ ನೀನ ಕೊಡ್ಬೇಕಂದ್ರ ವಚನ ಕೊಟ್ರ ಮಣ್ಣು ಕೊಡ್ತೀನಿ, ನಿನಗ ಕೊಡಂಗಿಲ್ಲ ಅಂದಳಾಕಿ.
ಕಂಡೀಷನ್ ಹಾಕ. ಹಾ. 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 ಏನಂತಾಳು? ಹಾ. ಯಾಕ?
ಇದು ಅಡಿವೆ ಸವನ ಐತಿ, ಈಗ
ಇಲ್ಲಿ ಅಲ್ಲಿ ಸ್ವಲ್ಪ ಸಮತಾಳ ಐತಿ.
ಸಮತಳ ಐತಿ, ಕೆದರಿ ಕೊಟ್ರ ಗಾರಿ ಬೀಳ್ತೈತಿ, ಮ ಹೊಳ್ಳಿ ಗಾರಿ ಯಾರು ಬರಿ ಮಾಡವ್ರಿ ಇದನ್ನ.
ಹಾ ಹಾ. ಹೌದು ಮತ್ತ. ಗಾರಿ ಬರಿ ಯಾರು ಮಾಡೋರು?
ಈಗ ಒಬ್ರಿಗೆ ಒಂದು ಮನ್ಯಾಗ ನಾವು ಹಿಟ್ಟ ಕೊಟ್ಟದೀವ್ರಿ, ಅವ್ರು ಇಟ್ಕೊಂಡು ಕೊಡ್ತಾರ ಕೊಡ್ಲಾಕ ಬೇಕಿಲ್ಲ ಕಡಬಾಡಿಗೆ.
ಹಾ. ಹಾ, ತಿರ್ಗಿ
ಹಂಗ ನಿಮ್ಮ ಅಪ್ಪ ಸಹಿತ ನನ್ನ ಕಡೆ ಕಡಬಾಡಿಗೆ ಹೋದಾನ ಬಂದ.
ಹೋದಾನು.
ನಿಮ್ಮ ಅಪ್ಪ ದೊಡ್ಡವಿದ್ದಂದ್ರ ಮತ್ತೆ ಒಬ್ಬನ ಕೂತು ಮಾಡ್ಬೇಕು ಗೊಂಬೆ ಮನ್ಯಾಗ ನೋಡ್ತಿದ್ನಿ ಯಾಕ
ಒಬ್ಬೊಬ್ಬರಿಗೆ ಮಾಡ ಬರಲ್ಲ, ಇಬ್ರು ಬೇಕು.
ಮಾಡ್ಲಕ್ಕ ಗೊಂಬಿ.
ಹಾ. ಗೊಂಬಿ.
ಹ್ಞೂ, ಮತ್ತೆ ಅವ್ರು ಬೇರೆ ತಿಳ್ಕೊತಾರೆ ದೊಡ್ಡದು ಹೇಳ್ರಿ.
ಇಲ್ಲ, ಅವ್ರಿಗೇನು ಅಂತಿಲ್ಲ ನಾವು.
ಹ್ಞೂ, ಅದಕ್ಕೆ ಯಾವಾಗ ಮಣ್ಣು ಹೋದ ಎರಡು ಗೊಂಬೆ ಮಾಡಿಟ್ಟ.
ಹಾ. ಮಾಡಿದ.
ಅದಕ್ಕೆ ಯಪ್ಪ ಈಗ ಸದ್ದ ಅಕ್ಕಿ ಮಣ್ಣು ತಂದಾಕಿ ಕೊಡ್ಬೇಕಾಗೈತಿ, ಇನ್ನತನಾದ್ರೂ ಜಗತ್ತಿನೊಳಗೆ ನಡ್ಕೋತ ಬಂದೈತಿ.
ಗಾಡಿ ಬರಿ ಯಾರು ಬೇಕು?
ಈಗ ನೋಡ್ರಿ ಸತ್ತಲ್ಲಿ ಹೊಂಟಿರ್ತಾರ ಯಾರೇ ಹಿರಿಯರ, ಹೋಗೋ ದಾರಿಯಾಗ ಕೇಳ್ರಿ ನೀವು ಅವ್ರ ಒಂದ್ ಒಂದು ಮಾತು ಹೇಳ್ತಾರ ಅವ್ರ.
ಹಾ. ಏನಂತ?
ಎಲ್ಲಿ ಹೊಂಟರಿ?
ಹಾ.
ಮಣ್ಣು ಕೊಡ್ಲಾಕ ಹೊಂಟನ್ರಿ ಮಣ್ಣಿಗೆ, ಮಣ್ಣು ಕೊಡ್ಲಾಕ ಹೊಂಟನಿ ತಿಳ್ತಾನವ.
ಮಣ್ಣು ಕೊಡ್ಲಾಕ. ಇವ್ರ ತಲೆಯಲ್ಲಿ ಐತಲ್ಲ.
ಹೋಗವನ ಕೈಯಾಗೇನ ಮಣ್ಣು ತಗೊಂಡು ಹೋಗ್ಯಾನ ಹೋಗುತ್ನ್ಯಾಗ ಇಲ್ಲ.
ಇಲ್ಲ ಇಲ್ಲ. ಅವ
ತಳದಾಗ ನಿಮ್ಮಪ್ಪ ನನ್ನ ಮಣ್ಣು ಓದಾನ, ಆನ ಕಡ್ನ ಓದಾನ ಅಂಟ್ಲೇನ ಅವನ ಹೆಣಕ್ಕ ಗಣಮಕ್ಕಳನ್ನ ಹೆಣಕ್ ಹೆಗಲು ಕೊಡ್ತಾರ ಈಗ.
ಕೊಡ್ನ. ಹಾಕಿದ.
ಎದಕ್ಕ?
ಯಾಕ ಯಾಕ?
ತಳದಾಗ ಇವನ ಓದಾನ ಮಣ್ಣ, ಅದಕ್ಕ ಇವ್ ಹೆಂಗ ಓದಾನಲ್ಲ, ಮಣ್ಣಿನಿಂದ ತಯಾರಾಗಿರುವಂತ ಈ ಶರೀರ ಮಣ್ಣಿನ ಕಾಯ ಮಣ್ಣಿಗೆ ಒಪ್ಪಿಸ್ಬೇಕಾಗೈತೆ ಅಂತ ತಿಳ್ಕೊಂಡು ಗಣಮಗನ ಕುತ್ಕೊಂಡ ಹೆಣಕ್ಕ ಹೆಗಲು ಕೊಟ್ಟಾಕಿ ಮಣ್ಣು ತಂದಕಿ ಕೊಡ್ತಾನ.
ಹಾ. ಇವನ ಕೊಡ್ಬೇಕು. ಹಾ. ಹಾ. ಕರೆ ಐತಿ.
ಇನ್ನ ಗಾರಿ ಬರಿ ಆಗಿಲ್ಲ, ಬಡ್ಡಿ ಬಡ್ಡಿ ಮುಟ್ಟಿಲ್ಲ ಗಂಟನಕ ದೂರಿನ ಮಾತಿರ್ಲಿ.
ಬರೇ ಗೊಂಬೆ ಮಾಡಿ ಗೋಬಳಕೆ ಮಾಡಿ ಎಲ್ಲ ಎಲ್ಲ
ಹಾ, ಅದನ್ನ ಬಿಟ್ಟು ಬಿಡು, ನನ್ನ ಪಾಲಿರ್ಬಾರ್ದ.
ನಮ್ಮ ಇರಬಾರ್ದಲ್ಲಿ.
ಇವತ್ತು ಅಪ್ಪನ ಬೆಳೆಸಲಾಕ ಬಂದ್ರಿ ಮೈಂದ್ರಿ ಈ ಊರಾಗ ಗಂಡ ಹಾಡವ್ರ.
ಹೌದು.
ಯಾವ ಅಪ್ಪ ಅಪ್ಪ ಆಗಿ ನಿಂತು ಒಬ್ಬನ ಲಡಾಯಿ ಮಾಡಿರಿ?
ಹೆಂಗ?
ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಹಾಕಿಳ, ನೇಟ್ ಗಂಡಳಾಗಿ ದೋತ್ರ ಉಟ್ಕೊಂಡು ಹೋಗ್ಬೇಕಾಗಿತ್ತು ನಿನ್ನ ಕೃಷ್ಣ ಪರಮಾತ್ಮ.
ಹಾಕಿಲ್ಲ. ಹೆಂಗ ಹೋದ?
ಸೀರೆ ಉಟ್ಟು ಕೊರವಂಜಾಗಿ ಹೋಗ್ಯಾನಕಿ ಮನೆಯಾಗಿವ.
ಇವನು ಒಬ್ಬ ಗಣಸ.
ಇವನು ಒಂದು ಗಣಸ, ಅವನು ಬೆಳೆಸಲಾಕ ಬಂದಾನ, ಇವನು ಒಂದು ಗಣಸ ಮೊದಲಿ ಅವನು.
ಹಾ. ಇವ ಇವ ಅರ್ಧ ಗಣಸ ಇವ.
ನಡಿ
ನಡಿ.
ಆಕಾರ ಮಾಡ್ಯದ ತಾಯಿ ಬಸವಾಗ ಹೇಳ, ಅವ ಹೋಗಿದ್ದ ಜಲಮುನಿ ಅಂತ್ಯಾಕ.
ಜಾಣ ಬಸವ ನುಡದ ಒಂದ ಕವತೋಕ ನಿನ್ನ ಮಕ್ಕಳಿಗೆ ಕೊಡೋ ಮೂಲ ಕಾರಣಕ. ಏ ನಾಲ್ವರಿಗೆ ಕೊಟ್ಟಾರ ನಾಟಕ, ಏ ನಿರಾಧಾರ ಏರಿಸಿ ಹೂರ ಮುಂದ ಕಾರಣಕ. ಏ ನಿರಾಧಾರ ಏರಿಸಿ ಹೂರಣ ಮುಂದ ಕಾರಣಕ. ಮಕ್ಕಳಿಗೆ ಕೊಡದೋಲ್ಲಂದ ಧಿಕ್ಕರಿಸಿ ನಿಂತ ಆಗ ಮೂಳ ಬಸವಂದ ತಪ್ಪಿತ ದೇಕ. ತಾಯಿ ಹೇಳ್ತಾಳ ನಿಂದ್ರು ಈಗ ಯುದ್ಧಕ್ಕ. ಬಸವ ಹಲ್ಲ ಕಿಸದ ನಿತ್ತ ಮಧ್ಯ ಕೇಳ್ರಿ ಮಧ್ಯಕ್ಕ. ಏ ಹಾಲ ಹೆಪ್ಪ ರಕ್ತ ಬಿಗಿ ಮುನಿಗಳಿಗೆ ಏ ಸುರುವ ಮಾಡ್ಯಾಳ ಭೂಮಿ ತೆದ್ದು ಸೃಷ್ಟಿ ಮಾಡೋದಕ್ಕ. ಏ ಸುರುವ ಮಾಡ್ಯಾಳ ಭೂಮಿ ತೆದ್ದೋದಕ್ಕ ಬುದ್ದೋದಕ್ಕ. ಭುವನೇಶ್ವರಿಯಿಂದ ಭೂಮಿ ಆಗ್ಯಾದ ಬಸವನ ಪೌರುಷ ಹೇಳಬ್ಯಾಡ, ಅದರ ಬಗ್ಗೆ ನಿನಗ ತಿಳಿಸುವೆ ಚೊಕ್ಕ. ಬಿಡು ಗೋಲಿಯಾಡು ಹುಡುಗಾಟ ಲ್ಯಾಕ ಲ್ಯಾಕ. ಏ ಓತಿ ಕಟ್ಟಿನ ಓಟ ಬೇಲಿಯ ತನಕಾತಿ, ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಬೇದ್ಯತ್ತ ಬ್ಯಾಣಕ. ಏ ಓಡಿ ಆಡಿ ಮುರ್ಕೊಂಡ್ಯೋ ನಿನ್ನ ಸ್ವಣಕ ಬೇದ್ಯತ್ತ. ಭಕ್ತ ಬಸವ ಶಕ್ತಿಯಿಂದ ಮುಕ್ತ ಏ ಚೇತಿನವ್ರಂಗ ನೋಡಿ ಬ್ಯಾಡ. ವಿಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ, ಆ ಜ್ಞಾನ ಹೆಂಗ ಆಗತ್ತದೋ ಧರೆಯೊಳು ಮೆರೆಯುವುದು ಹಿರೇ ಸಾವಳಗಿ ಶಿವಯೋಗಿ ಸದ್ಗುರುವಿನ ಪೀಠ ದಸ್ತಗೀರ ಮಾಡಿದಾನ ಅಲ್ಲಿ ಊಟ ಕಂದ ವಿದ್ಯೆ ಎತ್ತಳ ಎಂಜಲ ತಾಟ ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ ಏ ಕೊಳ್ಳಾಗ ಕಟ್ಟ್ಯಾರ ಏಳು ಅಂತ ತಿಂದೀವ. ಬೇಕಾದ್ರ ಬಾರ, ಸಾಕಾದ್ರ ಹೋಗ.
ಬೇಕಾದ್ರೆ ಬಾ, ಸಾಕಾದ್ರೆ ಹೋಗು.
ಹಾ, ನಿನಗಂತಿನಗರ್ತೈತಿ ಹೇಳತ್ಯಾರ.
ಹಾ, ಹೇಳತ್ತ.
ಗುಡ್ಯಾಗ ಬೇಲೂರ್ದವ್ರು ಎಲ್ಲರೂ ಪ್ರಸಾದವ ಜರ ಹೇಳು.
ಹಾ, ಅದೇ ರೀತಿಯಾಗಿ ಯಾವ ನಮ್ಮ ಮೈಂದ್ರಿಗಿ ಗ್ರಾಮದೊಳಗ ದೂರಿನ ಪರೂರಿನ ಬಂದಂಥ ಭಕ್ತರಿಗಾಗಲಿ ಇಲ್ಲಿರುವಂಥವ್ರಿಗಾಗಲಿ ಗುಡಿ ಒಳಗ ಅನ್ನ ಪ್ರಸಾದ ಚಾಲು ಐತಿ.
ಹಾ
ಯಾರಿಗೆ ಹಸುವಾಗಿ ಹೋಗಿ ಅವ್ರು ಹೋಗಿ ಊಟ ಮಾಡ್ಬೇಕಾಗಿ ಕಳಕಳಿ ವಿನಂತಿ ದೈವದೊಳಗ.
ಚಿದಾನಂದ ಆರುನೂರ ಏಕೇಶ್ವರ.
ಹಾ, ಕಮಿಟಿ ಅವ್ರು ಹೇಗ.
ಚಿದಾನಂದನವರು ಆರ್ಯನವರು ಚಿದಾನಂದನವರು. ಅದೇ ರೀತಿಯಾಗಿ ಯಾವ ನಮ್ಮ ಯಾರು ಯಾರಂದ್ರಿ ಯಾವ ನಮ್ಮ ಸಂಗುಳಿಗಿ ಗ್ರಾಮದವರು ಮಧು ಮಾರಾಯ ಕಾಕ ಅವರು ಕಲೆ ಬಲ್ಲವರು, ಕಲಿದ ನೆಲೆ ಬಲ್ಲವರು, ಡೊಳ್ಳಿನ ಪದ ಕಲಾವಿದರಾದಂಥವ್ರು ಈ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಐವತ್ತೊಂದು ರೂಪಾಯಿ ಕೊಟ್ಟಾರ. ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ ಮಾನಿಸ್ತಕ್ಕದು. ಅದಕ್ಕೆ ಏನು ಕೇಳ್ತಾರಂದ್ರ ನಮ್ಮಲ್ಲಿ ಅವರ ಸರ್ ಆದಂಥವ್ರು
ಹಾ
ಸೀತಾನ ತಾಯಿ ತಂದೆ ಯಾರು?
ಹಾ,
ನಮಗ ನೋಡ್ರಿ ಶಾಸ್ತ್ರಕ್ಕೆ ಸಹಸ್ರಮುಖ ತಿಳಿದಟ್ಟು ಹೇಳ್ಬೇಕಾಗೈತಿ.
ತಿಳಿದಟ್ಟ ಹೇಳುತ್ತ.
ಸೀತಾನ ತಂದೆ ಹೆಸರು ರಾವಣ, ತಾಯಿ ಹೆಸರು ಮಂಡೋದರಿ.
ಹಾ ಹಾ,
ಕರೆಕ್ಟ್ ಅನ್ರಿ ಗುರುಗಳು? ಯಾಲಿ ಯಾವ್ದು ಹಾಡ್ಯಾರಪ್ಪ?
ಯಾರು ಹೇಳರು?
ಸಾಕಾದ್ರ ಬಾರ, ಬೇಕಾದ್ರ ಹೋಗತ್ತೇನೇನು ಹೇಳ್ಯಾರಿ.
ಬೇಕಾದ್ರೆ ಹೋಗು, ಸಾಕಾದ್ರೆ ಬಾ, ಏನಾರು ಹೋತಾವ.
ನಿನಗೆ ಎಟ್ರೆ ಹೇಳುದು ಬಸವಣ್ಣ, ಬೇಕಾಗೋದು ಸಾಕಾಗೋದು ನಿನಗದು, ಅದು ನಿನಗ.
ಯಾರಿಗೆ ಸಾಕಾಗೈತಿ? ಬೇಕಾದ್ರೂ ನಿನಗ.
ಮತ್ತ ಅದೊಂದ ಬೇಕಾಗಿ ಬರೋವನು ನೀನ, ನೀನು ಹೊಟ್ಟೆ ತುಂಬಿಸೋರು ನಾವ.
ಹಾ, ಸಾಕಾಗಣ ಹೋಗವನು ನೀನು. ಹಾ ಹಾ, ಹೆಂಗ?
ಹೆಂಗ್ರಿ? ಈಗ ಒಬ್ಬ ಜಂಗಮ ಕೈ ಒಳಗೊಂದು ಜೋಳಿಗೆ ಹಿಡ್ಕೊಂಡು ಮನೆಗೆ ಬರ್ತಾನ.
ಹಾ, ಬರ್ತಾನ.
ಏನಂತ ಹೇಳ್ತಾನ ಬಂದಾವ?
ಹಾ ಹಾ,
ಅದ ಅವನ ತಪ್ಪಲ್ರಿ, ಅವನ್ಗೇನು ಅನ್ಬೇಡ್ರಿ ನೀವು. ಅದ ಕೈಲಾಸದೊಳಗ
ಅವ ಅವ್ರ ಹಿರಿಯರ್ ತಪ್ಪಾರ.
ಆ ಹಿರಿಯರ್ಕ ಅವ ಕಾಕಾರ ತಪ್ಪಲ್ಲ. ಅದ ಕೈಲಾಸದೊಳಗ ಒಂದು ಶೈತಾನ ವಾದ ಮಾಡಿತ್ತ.
ಏನಂತ?
ಏನಂತ ಹೇಳಿ ಶಿವಶಕ್ತಿ ಕೂತಿರತ್ತ ಗದ್ದಿಗೆ ಮ್ಯಾಗ.
ಹಾ ಹಾ ಹಾ,
ಇದ್ರಿಗೆ ನಿಂತು ಶೈತಾನ ಹೇಳ್ತಿತ್ತ, ನಿಮ್ಮ ನಾಮಸ್ಮರಣೆ ಎಲ್ಲಿ ನಡಿತೈತಿಲೆ ಅಲ್ಲಿ ಹೋಗಿ ಒಂದು ಗಳಿಗಿರಿ ಹಾಕೋದಕ್ಕೆ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತ ಅಲ್ಲಿ ತಳದಾಗ ವಚನ ಕೊಟ್ಟತ್ತ.
ಸೈತಾನ್ ಏನ್ ಹೇಳ್ತೈತಿ? ಯಾವ ಜಾಗದಾಗ
ಮತ್ತ ಆ ಸೈತಾನ ಬಂದು ಕಾಕನ ಒಳಗ ಹೊಕ್ಕ ಇಲ್ಲಿ ಒದರ್ಲತ್ತಿತ್ತಂದ್ರ ನಾವು ನೀವು ಯಾರೇನು ಮಾಡಂಗದ?
ಎಲ್ಲ ಸೈತಾನ್ ಯಾರು ಮಾಡೋದ ಹಂಗ ನಡೀತಾವ.
ಗೌಸ್ಯಾ ಗೌಸ್ಯಾ ನೌಸ್ಯಾ ಸಗಳಚ ಪಾಯ್ಜೆ ಅಂದಂಗ ಆಗ್ಯದ ಜಾತ್ರೆ.
ಹಾ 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 ಹಾ
ಹಂಗ ಹೇಳತ್ತೇರಿ. ಈಗ ಬರೇ ಒಬ್ಬ ಜಂಗಮ ಜೋಳಿಗೆ ತೊಂದು ಮನಿಯೊಳಗ ಬಂದಾಗ ಹೊರಗೆ ಬಂದವ ಏನ್ ಹೇಳ್ತಾನೋ, ಯಾವ ಒಂದು ತುತ್ತ ಅನ್ನ ನೀಡ್ರಿ.
ಹಾ ಹಾ ಯವ್ವ
ಏನತ್ತಾನೋ ಬಂದವ? ಯಾವ ಒಂದು ತುತ್ತ ಅನ್ನ ನೀಡ್ರತಾನವ.
ಹಾ ಹಾ ಹಾ
ಯಾವ ಭಿಕ್ಷಾಂದಿ ಹೇಳ್ತಾನ, ಯಪ್ಪ ಭಿಕ್ಷಾಂದಿ ಅನ್ನೋದು ಎಲ್ರಿ ಕೇಳಿರೇನು?
ಯಪ್ಪನ ತೀರಿ ಇರಂಗಿಲ್ಲ ಹೇಳಿದ್ರು
ಬರೇ ನೀ ಬಿಕ್ಕಿ ಬೇಡುದು ನಿನಗೆ ನೀಡುದು ನಾನ, ನೀಡಿ ನಿನ್ನ ಹೊಟ್ಟೆ ತುಂಬಿಸ್ತೀವಿ ಅಂದ್ರೆ ನಾವು ಜಗದಾಗ ದೊಡ್ಡವರು.
ಹಾ ಖರೆ ಐತ್ಲ.
ಹಾ ನಡ್ರಿ ಕ್ಯಾಲಿ. ಹಾ ಸೋದರ ಮಾವನ ಸಂಗ ಬಿಟ್ಟೇನ, ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟಿನ. ಆ ಸಂತಿ ಸೋದರ ಮಾವನ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗೊಳ್ಳ ಕಟ್ಟಿನ. ಆ ಸಂತಿ ಸೋದರ ಮಾವನ ನನ್ನ ತಾಯಿಗೆ ನಾವು ಒಬ್ಬಕೀನ ಹುಟ್ಟಿನ, ಏನೋ ತನಕ ಎನ್ನೂರ ಗಗರೆ ತೊಟ್ಟಿನ, ಏನೋ ತನಕ ಎನ್ನೂರ ಗಗರೆ ಕನ್ಯಾ ಪ್ರಾಯದೋಳು ಮುಗಲಿ ಹೋಗಿ ಮುಟ್ಟಿನ, ಕನ್ಯಾ ಪ್ರಾಯದೋಳು ಮುಗಲಿ ಹೋಗಿ ಮುಟ್ಟಿನ, ಅಂತರಂಗದ ಗಂಡನ ಗೊಳ್ಳ ಕಟ್ಟಿನ. ಆಹಾ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗೊಳ್ಳ ಕಟ್ಟಿನ. ಆ ಸಂತಿ ಸೋದರ ಮಾವನ ಹುಟ್ಟಿದಕ್ಕಿಂತ ಮೊದಲ ಹಜಾರ್ ಮಂದಿ ಕೆಟ್ಟಿನ, ಎಂಟ ಮಂದಿ ಮಾನಿ ಹಗಲದ ಸುಟ್ಟಿನ, ಎಂಟ ಮಂದಿ ಮಾನಿ ಹಗಲದ ಸುಟ್ಟಿನ, ಎಂಟುರ ಬಂಟರಿ ತಪ್ಪಿಗೆ ತಪ್ಪಿ ಹೊಟ್ಟಿನ, ಎಂಟುರ ಬಂಟರಿ ತಪ್ಪಿಗೆ ತಪ್ಪಿ ಹೊಟ್ಟಿನ, ಅಂತರಂಗದ ಗಂಡನ ಗೊಳ್ಳ ಕಟ್ಟಿನ.
ಹೌದಾ?
ಆ ಸಂತಿ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ನಾನು ಬಹಿರಂಗದೊಳಗಿನ ಗಂಡನ ಬಿಟ್ಟಿನ, ಅಂತರಂಗದ ಗಂಡನ ಗೊಳ್ಳ ಕಟ್ಟಿನ. ಆ ಸಂತಿ ಸೋದರ ಮಾವನ ಏನ್ ಹೇಳ್ತಾರೆ?
ಏನ್ ಹೇಳ್ತಾರೋ
ಆಗ್ಯದಲ್ರಿ.
ಇದು ಲಯ ಹೊಕ್ಕಾಗ ರೊಕ್ಕ ಕೊಟ್ರೆ ತಿಕ್ಕೋರ್ ನೀವು ಹೆಂಗಾಗ್ತತಿ ಗೊತ್ತೇನ್ರಿ? ತಗದು ಒಳೆ ಬೇಕಂತ ಹೇಳಿ
ಅದಕ್ಕೊಂದು ದಗದೈತ್ಲ. ಹಾ,
ಮದರಿ ಹುಡುಗನ ತಂದ ಮಸಬಿನಾಳ ಹುಡುಗಿನ ತಂದ ಗಂಟು ಹಾಕಿ ಮದ್ವಿ ಮಾಡಿ ಒಳಗ ಕೋಲೆದಾಗ ಹಾಕಿದಾಗ ಡ್ಯೂಟಿ ಜೋರ್ ನಡೆದಾಗ ಬಾಕಲ ಬಡ್ದಂಗ ಆಗ್ತತ್ರಿಪ್ಪ.
ಮಗಲಿ ಮದ್ವಿ ಮಾಡಿ ಎಲ್ಲ ಮಾಡಿ. ಹಾ, ಕರೆ.
ಮಕ್ಕಳು ಹುಟ್ಟದ ಬಿರಿ ಐತ್ರಿ ಮತ್ತು ನಾಳೆ ತನಕ.
ಹೌದು.
ಹೆಸರು ಹೇಳಿ.
ಶೌರಪ್ಪ ಚಂದ್ರಶೇಖರ್ ಕರ್ಮಲ
ಶೌರಪ್ಪ ಕಾಕ ಅವರು ಚಂದ್ರಶೇಖರರು
ತಳೆವಾಡ ಕರ್ಮ ಶೌರ ಶೌರಪ್ಪ ಚಂದ್ರಶೇಖರ್ ಕರ್ಮಲ ತಳೆವಾಡ.
ತಳೆವಾಡ. ಶೌರಪ್ಪ ಕಾಕ ಅವರು ಚಂದ್ರಶೇಖರ ತಳೆವಾಡ ಇವರಾದ್ರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ಕೇನು ಹೇಳ್ತಾರೆ?
ಹಾ,
ನೀವು ಹೆಂಗೆ ತಿರ್ಗಲತ್ತಿ ನೋಡ್ರಿ, ಬಿಕ್ಕಿ ಬೇಡ
ಓಡ್ರಿ. ಸಿದ್ದಪ್ಪ ಕಟ್ಟೆಮನಿ, ಸಿದ್ದಪ್ಪ ಕಟ್ಟೆಮನಿ.
ಸಿದ್ದಪ್ಪನವರು ಕಟ್ಟಿ ಮನಿ ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ. ಅವ್ರಿಗೆ ಅದ್ರ ತುಂಬಾ ಆಭಾರಿಯಾಗಿದ್ದೀನಿ. ಅದಕ್ಕೇನು ಹೇಳ್ಯಾರ?
ಏನ್ ಹೇಳ್ತಾರ?
ಹುಟ್ಟೋದಕ್ಕಿಂತ ಮೊದಲ ಹಜಾರು ಮಂದಿಗೆ ಕೆಟ್ಟಿನ ಹುಟ್ಟಿಲ್ಲ.
ಇನ್ನ ಹುಟ್ಟಿಲ್ಲ. ಹಾ,
ಹುಟ್ಟುಕ್ಕಿಂತ ಮೊದಲ ಹಜಾರು ಮಂದಿ ಕೆಟ್ಟೈತದ.
ಹೆಂಗ್ ಕೆಟ್ಟಾಳ?
ಎಂಟ ಮಂದಿ ಮನಿ ಹಗಲದ ಸುಟ್ಟೇನ.
ಎಂಟುನೂರ ಭಂಟನಿಗೆ ತಪ್ಪಿಗೆ ತಪ್ಪಿ ಒಟ್ಟಿನ.
ಹಾ, ಮುಂದ್ರಿ
ಹೌದು. ಮುಂದೆ ಏನ್ ಹೇಳ್ತಾರ?
ಊಟಕ್ಕ
ಆರು ಮೂರು ಮಂದಿ ತಲಿ ಒಳಗ ಕುಟ್ಟಿನ.
ಹಾ
ಹಾ, ಆರು ಮೂರು ಮಂದಿ ತಲಿ ಒಳಗ ಕುಟ್ಟಿನ, ಮುನ್ನೂರ ಅರವತ್ತು ಚೂರು ಮಾಡಿ ಅಡಿಗೆ ಅಟ್ಟಿನ.
ಹಾ ನಡೀಲಿ
ಮುಕಳಿ ಬಾಯಿಲ್ಲ.
ದೇವರಿಗೆ ಎಡಿಯ ಕೊಟ್ಟಿನ.
ಹಾ, ನಡಿಲೆ.
ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಕೊಳ್ಳ ಕಟ್ಟಿನ. ಸಂತಿ ಸೋದರ ಆರು ಮೂರು ಮಂದಿ ತಲಿ ಒಳ್ಳ ಕೊಟ್ಟಿನ, ಮುನ್ನೂರದ ಅರವತ್ತು ಚೂರ ಮಾಡಿ ಅಡಿಗೆ, ಮುನ್ನೂರದ ಅರವತ್ತು ಚೂರ ಮಾಡಿ ಅಡಿಗೆ, ಮುಕ್ಕಳಿ ಮಾರಿಲ್ಲದ ದೇವರಿಗೆ ಅಡಿಯ ಕೊಟ್ಟಿನ, ಮುಕ್ಕಳಿ ಮಾರಿಲ್ಲದ ದೇವರಿಗೆ ಅಡಿಯ ಕೊಟ್ಟಿನ, ಅಂತರಂಗದ ಗಂಡನ ಕೊಳ್ಳ ಕಟ್ಟೇನ. ಆಹಾ ಸಂತಿ ಊಟಕ್ಕ ಒಲ್ಲೆ ಅಂದ್ರ ದುರ್ಗಿ ಅವತಾರ ತೊಟ್ಟಿನ, ಒಲಿಯದ ಗಂಡಗ ಒಣಗಿ ತಗೊಂಡ, ಒಲಿಯದ ಗಂಡಗ ಒಣಗಿ ತಗೊಂಡ, ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟೇನ, ಆ ಹಿಂಗ ನಡ್ಕೊಂಡು ಇಂಥ ಕಾಲಕ್ಕ ತಟ್ಟೇನ, ಅಂತರಂಗದ ಗಂಡನ ಕೊಳ್ಳ ಕಟ್ಟೇನ. ಆ ಸಂತಿ ಅಂತರಂಗದ ಗಂಡನ ಕೊಳ್ಳ ಕಟ್ಟೇನ. ಒಂದೇ ವಾಡಿಯಲ್ಲಿ ಅಂಕುರಾಗಿ ನಾಟೇನ, ಮಂದಮತಿ ಎಂಬುವಾಗ. ಅದಕ್ಕೆ ಏನ್ ಹೇಳ್ತಾರೆ?
ಏನ್ ಹೇಳ್ತಾರೋ?
ಅಂದೇ ವಾಡಿಯಲ್ಲಿ ಅಂಕುರಾಗಿ ನಾಟ್ಯನ
ನಾ ಅನ್ನುವ ಮಂದ ಮತಿಗೆ ಹೆಟ್ಟೆ ಕಂದ ಕಾಸಿಮ.
ಹೆಟ್ಟೇನ. ಹೆಂಗ್ರಿ ನೀವು ಹೇಳತ್ತೀರಿ ಗಂಡ ಹಾಡೋರು, ಸಾಕಾದ್ರ ಹೋಗಬೇಕಾದ್ರ ಬಾ, ಸಾಕೋಬೇಕು ನನಗ ಇಲ್ಲ, ಸಾಕೋಬೇಕು ನಿನಗದ.
ಹಾ, ಏನತ್ತ? ಹಾ, ಇಲ್ಲ ಯಾವಾಗ
ಅದಕ್ಕೊಂದೊಂದು ಟೈಮ್ ಅದಾವ್ರಿಪ್ಪ.
ಇಲ್ಲಿ ಬೇಕು ಅದು ಸಾಕು ಅನ್ನೋದು ಯಾವಾಗ ಅಂತ ಬೇಕಲ್ಲ.
ನೋಡು
ಇದ ಮೊದಲ ಭೂಮಿ ಹೆಂಗಿತ್ತು, ಅವಾಗಿನ ಭೂಮಿನ ಈಗ ಐತ್ಲೆ.
ಹೆಂಗಿತ್ರಿಪ್ಪ ಆವಾಗಿಂದ ಬೇರೆ ಈಗಿಂದ ಬೇರೆ ಇರ್ಲಿಪ್ಪ.
ಹಾ,
ಚಂದ್ರಶೇಖರ್ ಅವರು ಜಮಾದಾರ. ಇವರಾದ್ರೂ ಪಕ್ಕಾ ತಗೊಂಡೈತ್ರಿ. ಈಗ ರುಚಿ ಹಾಡಿಕೆದವ್ರು ನಡಬರಕ್ ಬಂದ್ರೆ ಅವ್ರಿಗೆ ದಾರಿ ಹಿಡಿದವರು ಇಪ್ಪತ್ತೊಂದು ರೂಪಾಯಿ ಕೊಟ್ಟಾರ, ಅವ್ರಿಗೆ ಆದ್ರೂ ತುಂಬಾ ಆಭಾರಿಯಾಗಿದ್ದೀನಿ.
ಹಾ ಹಾ
ಅದಕ್ಕೆ ಏನಾಗ್ತದಪ್ಪ ಅಂದ್ರೆ,
ಮೊದಲಿದ್ದ ಭೂಮಿನ ಐತಿ.
ಮೊದಲು ಇದ್ದದೈತಿ ಖರೆ, ನಿಂದ ಸಾಕಾಗಿ ಹಿಂದಕ್ಕೆ ಸರದದ ಬಸವಣ್ಣ.
ಹೆಂಗ?
ಮೊದಲು ಇದ್ದದ ಭೂಮಿನ ಐತಿ, ಮೊದಲಿನ ಬೇರೆ, ಈಗಿನ ದಗದ ಬೇರೆ.
ಮೊದಲದಾಗ ಹೆಂಗಿತ್ತ?
ಸಾಕಾದ್ರ ಬಾರ ಬೇಕಾದ್ರೆ ಹೋಗತ್ತ ಅನುಕೂಲ ಲೆಕ್ಕ ನಿನ್ನಲ್ಲಿ ಬಂದದಂದ್ರೆ ಸಾಕು ಬೇಕು ನಿನ್ನಲ್ಲಿ ಬಂದದ, ನನ್ನಲ್ಲಿ ಬಂದಿಲ್ಲ.
ಹಾ ಯಾವಾಗ ಸಾಕ
ನಾ ಹೆಂಗಿದ್ರು ಒಂದ ಥರ ಇದ್ದದ ನನ್ನ ಭೂಮಿ ಅವತಾರ ನೋಡಿ.
ಸಾಕ ನಾವ. ಹಾ
ಭೂಮಿ ಮೊದಲು ಹೆಂಗಿತ್ತು?
ಭೂಮಿ ಹಂಗೈತಿ.
ಭೂಮಿ ಮೊದಲ ಇವು ಎತ್ ಎತ್ತುಗಳು ಹೆಂಗಿದ್ವು?
ಹಾ ಮೊದಲು ಎಂಟು ಎತ್ತಿನ ಬೆಳೆ,
ಮೊದಲು ಎಂಟು ಎತ್ತಿನಗಳು ಇತ್ರಿಪ್ಪ. ಎಂಟು ಎತ್ತಿನಗಳೈತ ಅವಾಗೂ ಇದ ಭೂಮಿ ಇತ್ತ.
ಅವಾಗೂ ಭೂಮಿ ಎಲ್ಲ ಐತಿ.
ಭೂಮಿ ಏನು ಬದಲಾಗಿಲ್ಲ.
ಹಾ
ಎತ್ತುಗಳನ್ನ ಸಾಕಾಗಿ ಹಿಂದಕ್ಕೆ ಸರದಾವ.
ಸರ್ದಾವ
ಭೂಮಿ ಏನ್ರ ಸಾಕಾಗೈತಿ ಸರದತ್ತೇನ ಹಿಂದ? ಇಲ್ಲ.
ಇಲ್ಲ.
ಆಮ್ಯಾಲ ನಾಲ್ಕು ಎತ್ತಿನಗಳೇ ಬತ್ತ, ಎಂಟು ಹೋಗಿ ಅವಾಗೂ ಇದ ಭೂಮಿ ಐತಿ.
ಎಂಟು ಹೋಗಿ ಹಾ ಐತಿ.
ಇವು ನಾಲ್ಕು ಎತ್ತುಗಳು ತಾನ ಹಿಂದಕ್ಕೆ ಸರದಾವ ಕರೆ ಭೂಮಿ ಸರದತ್ತೇನ?
ಮತ್ ಇವ್ರದ್ದು ಯಾರು ಕೆಬಳ
ಇದ್ರ ಇದ್ರ ಪಪ್ಪ.
ಮಾತು ಇರ್ಲಿ. ಇದು ಅಲ್ಲದ ಇನ್ನೊಂದ್ರಿ, ನಾಲ್ಕು ಎತ್ತಿನ ಹೋದಲ ಇನ್ನು ಎರಡು ಎತ್ತಿನ ಗಳಿ ಬಂದ್ರು ನಡಬರಕ್ಕೀಗ.
ಹಾ ಎರಡು ಎತ್ತಿನ ಹತ್ರ ಪಾಳ ಮುರಿದೈತಿ, ಮುಂದಿನ ಪಾಳ ಮುರಿದೈತಿ.
ಹಾ, ಯಾನ್ ಬರ್ತೈತಿ
ಮುಂದಿನ ಪಾಳ ಮುರ್ಕೊಂಡ ಹೋಗೈತಿ ಇವ್ರದ್ದು ನಾಲ್ಕು ಮಂದಿದ.
ಅಲ್ಲ, ಭೂಮಿ ಅದ ಐತಿ ಖರೆ, ನೀನ ಸಾಕಾಗಿ ಹಿಂದೆ ಸರ್ದಿ.
ಹಾ ಈಗ
ಈಗ ಮಾತು ಅದನ್ನು ಬಿಟ್ಟಾರಿ ರೈತರು ಒಬ್ಬರು ರೊಕ್ಕಳವ್ರು ಇದ್ರಂದ್ರ ಎತ್ತುಗಳಿಗೆ ಯಾಕೋ ಕೆಲಸ ಅಣಿವಾತಂತೇಳಿ ಇಂಜಿನ್ ಮ್ಯಾಗಿನ ಟ್ಯಾಕ್ಟರ್ ತಂದು ಹಚ್ಚಾರಿ ಈಗ ಒಳಗ ಒಳರತ್ ಒಳಗೆ ಸಿಕ್ಕು ಒದರತ್ತಿ ಭೂಮಿಯಾಗ ಕರೆ ತಕ್ವ ಆದತ್ತೇನ ಭೂಮಿ?
ಯಾವ್ದು ಯಾವ ಯಾವ ಅವು
ಇಲ್ಲವ್ರ
ಇಲ್ಲ ಇಲ್ಲ ಇಲ್ಲ, ಬೇಕಾಗ ಬರಾವ ನೀನ
ಸಾಕಾಗಿದ್ದವ ನೀನ, ಬೇಕಾದಲ್ಲಿ ಬರವ ನೀನ, ಸಾಕಾದ ಬಳಕ ಹೋಗವನು ನೀನ.
ಎಲ್ಲ ನಿನ್ ಕಡೆ ಐತಿ ಅದ.
ನಿನ್ನ ಸಾಕೋದು ಬಿಡುದು ಅದು ನಿನ್ನ ಕಡೆ ಅದ, ನನ್ನ ಕಡೆ ಇಲ್ಲ.
ಹಾ ಹಾ ಏನತ್ತ ಕವಿ ಮಾಡಾಕ ಬ್ಯಾರೆ ಮಾಡ್ಯ ನಾವು.
ಮತ್ತ ಒಂದು ದಗದ ಹೇಳ್ಯಾನ್ರಿ, ಹೇಳತ್ತೇನ್ರಿ ಒಟ್ಟ ಪರಮ ಏನಂತ ಹೇಳ್ರಿ?
ಅಂದ್ರೆ ಬೇಕಾದ್ರೆ ಬಾ, ಸಾಕಾದ್ರೆ ಹೋಗ.
ಹೌದ್
ಅಂದ್ರೆ ಏನ್ ಹೇಳ್ತಾರ ಅವರು?
ಏನ್ರಿ?
ನಿನಗೆ ಬೇಕಾಗಿತ್ತಂದ್ರೆ ಈ ಪರಮಾರ್ಥದ ಕಡೆ ಬಾ, ಸಾಕಾಗಿತ್ತಂದ್ರೆ ಅಲ್ಲಿ ಜಂಜಾಟದಾಗ ಉಳ್ಳಾಡ ಅಂತ ಹೇಳ.
ಹೌದು, ಉಳ್ಳಾಡತ್ತೇನ್ ಯಾವ ಜಂಜಾಟ್ರಿ?
ಎಲ್ಲಾನು ಜಂಜಾಟ ಐತಿ.
ಇದ ಮೂರು ದಿವಸದ ಬಾಜಾರ ಜಂಜಾಟದೊಳಗೆ ಉಳಿ
ಇದ್ರಾಗ ಹೋಗಾವಿದ್ರೆ ಹೋಗು, ಹಂಗಾಗುದಿಲ್ಲ.
ಪಾರಮಾರ್ಥ ಹಂಗ ಆಗಂಗಿಲ್ಲ. ಪ್ರಪಂಚ ಮಾಡಿದ ಬಳಕ ಪಾರಮಾರ್ಥ ಆಗ್ತೈತಿ.
ನೀವು ಹಂಗ ಮಾಡಂಗಿಲ್ಲ.
ಪ್ರಪಂಚ ಮಾಡ್ಲಕ್ಕ ಹೆಣ್ಣು ಬೇಕಾಗೈತಿ.
ನೀವು ಬೇಡ,
ಯಾಕ
ಯಾಕೆ ಬೇಕ್ರಿ?
ನೀವು ಹೆಣ್ಣಿಲ್ಲ ಏನಿಲ್ಲ ಏನಿಲ್ಲ.
ಕೆವನ್ ಮುಟ್ಟೆ ಬಂದಾರಲ್ರಿ ಹೊರಗೆ?
ಅವ್ರ ಜೋಡ್ನ ನಾಲ್ಕು ಮಂದಿ ಇದಾರೆ, ಹೆಣ್ಣು ಅದಕ್ಕೆ ಬೇಕಾವ್ರಿ.
ಓಹೋ ಹೋ, ಇವ್ರ ಕೈಯಾಗ ನುಡಿಯುವಂತ ಒಂದೊಂದು ವಾದ್ಯ ಅಲ್ಲ ಹೆಣ್ಣಿನ ಅವತಾರದವಿಪ್ಪ.
ಮತ್ ಏನ್ ಮಾಡ್ತಾರ ನಾಲ್ಕು ಮಂದಿ ಕೂಡಿ?
ಹಾ ಹಾ ಹೌದು.
ಹಾ, ಇವ್ರು ಏನು ಮಾಡ್ಲಕತ್ಯಾರಲ್ರಿ ಗಂಡ ಹಾಡವ್ರ, ಒಂದೊಂದು ನುಡಿ ನುಡಿಬೇಕಾದ್ರೆ ಸಹಿತ ಹೆಣ್ಣಿನ ಶಬ್ದ ಬರ್ತೈತಿ ಒಳಗ.
ಹಾ ಬರ್ತೈತಿ.
ಅದಕ್ಕ ಹೇಳಕತ್ಯಾರಿಪ್ಪ ಅವ್ರು ಬಿ ಭಾಳ ಶಾಣೆ ಅದಾರಿ.
ಹಾ ಅದಾರ.
ಅದಕ್ಕೆ ಒಂದ ಒಂದ ಅವ್ರು ಹೆಂಗ ಲೌಕಿಕದೊಳಗಿಂದ ಒಂದು ಮಾತು ಓದಿದ್ರಲ್ರಿ, ಪಗಾರದ ಕಮ್ಮಿ ಐತಿ ಹೇಳಿ, ಹಂಗ ನಾವು ಒಂದ ಒಂದು ಲೌಕಿಕ ಮಾತು ಹೇಳ್ಬೇಕಾಗೈತ್ರಿ.
ಹಾ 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 ಯಾರಿಗೆ
ಯಾಕೋ ಎಲ್ಲಾರು ಮುಖದ ಮ್ಯಾಗ ನಗಿ ಬರುವತ್ತಿಂದ ಜರ ಯಾಕೋ ಡಲ್ ಹೊಡ್ದಂಗೆ ಕಾಣ್ಯಾರ ಎಲ್ಲಾರು, ಜರ ನಗಿಸಿ ಬಿಡ್ಬೇಕಾಗೈತ್ರಿ ಎಲ್ಲಾರು.
ಹಾ ರೀ, ಹೌದ್ರಲ್ಲ.
ಅಟ್ಟ ನಗಿಸಿಬಿಟ್ಟು ಸಂದು ಕೊಟ್ಟು ಬಿಡೋಣ್ರಿ ಗಂಡ ಹಾಡವ್ರಿ.
ಅದು ನಿನ್ ಕಡೆ ನಾವೇ ಮಾಡ.
ಅದು ನನ್ನ ಕಡೆ ಐತ್ರಿ.
ಹಿಂಗೈತ್ರಿ ನೀವು.
ಅದಕ್ಕ ಒಂದಾನೊಂದು ಟೈಮ್ದೊಳಗೆ ಇದೇನು ಶಾಸ್ತ್ರ ಎಲ್ಲ ಪುರಾಣ ಎಲ್ಲ ಸುಮ್ಮ ಒಂದು ಮಾತು ಜನಮೆಚ್ಚಿಗೆ ಹೇಳತ್ತಿ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ.
ಹಾ ಮಾತು. ಹಾ.
ಒಂದಾನೊಂದು ಟೈಮ್ದೊಳಗೆ ಒಂದು.